Hello friends, welcome to KANAMADI Institute YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ನಿಮ್ಮ ಪ್ರಿಪ್ರೇಷನ್ನ ಮಾಡ್ತಿದ್ದೀರಾ ಅಂತ. ನೋಡಿ, ಇವತ್ತು ನಾನು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ವಿಷಯ, ಇದು ದೇಶಾದ್ಯಂತ ಸದ್ದು ಮಾಡಿದಂಥ ವಿಷಯ, ಅದನ್ನು ಡಿಸ್ಕಸ್ ಮಾಡಲಿಕ್ಕೆ ಅಂತ ಬಂದಿದ್ದೀನಿ. ನೋಡಿ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್ ಏನಾಗಿದೆ ಇಶ್ಯೂ ಅಂತ ಹೇಳ್ತೀನಿ. ಹುಬ್ಳಿಯಲ್ಲಿ ನೀವೆಲ್ಲ TV ಒಳಗೆ, ಮೀಡಿಯಾದೊಳಗೆ ಓದಿರ್ತೀರಾ. ಹುಬ್ಳಿಯೊಳಗೆ ಒಬ್ಬರು ಬೇರೆಯವ್ರ ಮನೆ ಕೆಲಸ ಮಾಡುವಂಥ ಹೆಣ್ಮಗಳ, ಅವರು ಮದರ್ ಇರುವಂಥವ್ರು, ಅವರ ಮಗಳನ್ನು ಗೇಟ್ ಹತ್ರ ಬಿಟ್ಟು ಅವರು ಕೆಲಸ ಮಾಡ್ತಿದ್ದಾರೆ. ಒಬ್ಬ ಬಿಹಾರದಿಂದ ಕರ್ನಾಟಕಕ್ಕೆ ಕೆಲಸ ಮಾಡಲಿಕ್ಕೆ ಅಂತ ಬಂದಂಥ 35 ವರ್ಷದ ವ್ಯಕ್ತಿ ಆ ಚಿಕ್ಕ ಹುಡುಗಿಗೆ, 5 ವರ್ಷ ವಯಸ್ಸಿನ ಹುಡುಗಿಗೆ ಬಿಸ್ಕೆಟ್ ಕೊಡ್ತೀನಿ, ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿ ಆ ಹುಡುಗಿನ ಗೇಟಿಂದ ಹೊರಗಡೆ ಎತ್ಕೊಂಡು ಹೋಗಿ ಅದರ ಹತ್ರನೇ, ಆ ಮನೆ ಹತ್ರನೇ ಇರುವಂಥ ಒಂದು ಶೆಡ್ ಒಳಗಡೆ ಒಯ್ದು ಆ ಒಂದು ಹುಡುಗಿನ ಕೊಲೆ ಮಾಡಿದಂಥ ಒಂದು ಇನ್ಸಿಡೆಂಟ್ ಏನಿದೆ, ಡೆಫಿನೆಟ್ಲಿ ಮಾನವ ಸಮಾಜ ಒಂದು ಡೆಫಿನೆಟ್ಲಿ ಅಸಹ್ಯ ಪಡುವಂಥದ್ದು. ಇಂಥ ಒಂದು ನಾಗರಿಕ ಸಮಾಜದಲ್ಲಿ ಚಿಕ್ಕ ಮಕ್ಕಳ ಮೇಲೆ ಈ ಥರದಂಥ ಅಪರಾಧ ಆಗೋದು ಯಾರೂ ಕೂಡ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಅಪರಾಧಗಳು ಆಗಬಾರ್ದು. ಹೀಗೆ ಒಂದು ಹುಬ್ಳಿ ಒಳಗೆ ಇನ್ಸಿಡೆಂಟ್ ಆಗುತ್ತೆ. ಅದು ಆದ ನಂತರ ಅವತ್ತೇನೆ ಪೊಲೀಸರು ಅವನ ಮನೆಗೆ ತೋರಿಸುವಂತ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಮನೆಗೆ ತೋರಿಸಲಿಕ್ಕೆ ಹೋದಾಗ, ಅಂದರೆ ಎನ್ಕ್ವೈರಿ ಮಾಡ್ತಿರುವಂಥ ಸಂದರ್ಭದೊಳಗೆ ಪೊಲೀಸರ ಮೇಲೆ ಏಕಾಏಕಿ ಆ ವ್ಯಕ್ತಿ ದಾಳಿ ಮಾಡಿದ್ದಾನೆ ಅಂಥೇಳಿ ಪೊಲೀಸರು ಅವನನ್ನು ಎನ್ಕೌಂಟರ್ ಮಾಡಿದ್ದಾರೆ. ಓಕೆ, ಇದು ಒಂದೇ ಇನ್ಸಿಡೆಂಟಾ? ಡೆಫಿನೆಟ್ಲಿ ನೋಡಿ, ಒಂದು ಆ ಬಾಲಕಿಯನ್ನ ಅತ್ಯಾಚಾರ ಮಾಡಿದಾನೆ ಅಂತ ಎಲ್ಲೂ ಎವಿಡೆನ್ಸ್ ಇಲ್ಲ. ಎಸ್, ಅಫ್ಕೋರ್ಸ್ ಕೊಲೆ ಮಾಡಿದ್ದನ್ನ ನಾನಲ್ಲ, ಯಾರೂ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಒಂದು ಕಾನೂನು ಒಪ್ಕೊಳ್ಳೋದಿಲ್ಲ. ಆದರೆ ಈ ಥರ ಆಗ್ತಾ ಇರುವಂಥ ಇನ್ಸಿಡೆಂಟ್ಗೆ ಕಾರಣ ಯಾರು ಅನ್ನೋದನ್ನು ನಾವು ಕಂಡುಹಿಡಿಯಕ್ಕೆ ಹೋದಾಗ ಅಥವಾ ಅದ್ರ ಬಗ್ಗೆ ವಿಚಾರ ಮಾಡಿದಾಗ ಇವತ್ತೇನಂತಿದ್ದಾರೆ, ಬಹಳಷ್ಟು ಜನ ಏನಂತಾರೆ, ಯಾರು ಕೊಲೆ ಮಾಡಿದನೋ ಅವನು ಕೊಲೆ ಮಾಡಿಬಿಡ್ರಿ, ಅಲ್ಲಿ ಮುಗೀತು. ಯಾರು ರೇಪ್ ಮಾಡಿದನೋ ಅವನು ಕೊಲೆ ಮಾಡಿಬಿಡ್ರಿ, ಅಲ್ಲಿ ಮುಗೀತು. ಅಂಥವ್ರಿಗೆ ಹಾಗೆ ಶಿಕ್ಷೆ ಆಗಬೇಕು, ಅಂಥವ್ರನ್ನ ಬದುಕಲಿಕ್ಕೆ ಬಿಡಬಾರ್ದು ಅನ್ನುವಂಥ ಒಂದು ಮನೋಭಾವ ಏನಿದೆಯೋ ಇದು ಜಸ್ಟ್ ಇಮೋಷನ್ಸ್ ಗೈಸ್. ಭಾವನೆಗಳ ಕೈಯೊಳಗೆ ಬುದ್ಧಿ ಅನ್ನ ಕೊಡುವಂಥ ಒಂದು ಸಂದರ್ಭ ಇದು. ಆದರೆ ಕಾನೂನಿನಲ್ಲಿ ಇದಕ್ಕೆ ಯಾವುದೇ ತರನಾದಂಥ ಜಾಗ ಇಲ್ಲ. 2019ರಲ್ಲಿ ಆಂಧ್ರ ಪ್ರದೇಶದಲ್ಲಿ ಆದಂಥ ಒಂದು ರೇಪ್ ಕೇಸ್ ಮತ್ತು ಮರ್ಡರ್ ಕೇಸಲ್ಲೂ ಕೂಡ ಎನ್ಕೌಂಟರ್ ಮಾಡಿದ್ದಾರೆ. ಆದರೂ ಕೂಡ ಈ ದೇಶದೊಳಗೆ ರೇಪ್ ಕೇಸ್ ಆಗಲಿ ಮರ್ಡರ್ ಕೇಸ್ಗಳಾಗಲಿ ನಿಂತಿಲ್ಲ, ಮುಂದೆ ಕೂಡ ನಿಲ್ಲೋದು ಡೌಟ್. ಎದಕ್ಕಂದರೆ ಶಿಕ್ಷೆಗೆ, ಓಕೆ, ಕಾನೂನಿಗೆ ಅಥವಾ ಜೈಲು ಶಿಕ್ಷೆಗೆ ಈ ಒಂದು ಅಪರಾಧ ಪ್ರಕರಣಗಳನ್ನು ತಡೆಯುವಷ್ಟು ಶಕ್ತಿ ಇಲ್ಲ ಫ್ರೆಂಡ್ಸ್. ಸೊ ಇದು ತಡೀಲಿಕ್ಕೆ ಇರುವಂಥ ಶಕ್ತಿ ಅಂದರೆ ನಮ್ಮ ಶಿಕ್ಷಣ ವ್ಯವಸ್ಥೆಗೆ, ಅದರೊಳಗೂ ನೈತಿಕ ಶಿಕ್ಷಣಕ್ಕೆ ಇರೋದೇ ಇದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಇಂಥ ಇನ್ಸಿಡೆಂಟಲ್ಲಿ ಭಾಗಿಯಾಗ್ತಾ ಇಲ್ಲ. ಆಮೇಲೆ ಇನ್ನೊಂದೇನು ಅಂದರೆ, ಒಬ್ಬ ಬಿಹಾರಿ ವ್ಯಕ್ತಿ ಗೌಂಡಿ ಕೆಲಸ ಮಾಡಲಿಕ್ಕೋ ಅಥವಾ ಜೀತ ಪದ್ಧತಿ ಮಾಡಲಿಕ್ಕೋ ಯಾವುದೋ ಒಂದು ಕಾರಣಕ್ಕೆ ಯಾವುದೋ ಒಂದು ಕೆಲಸ ಹುಡ್ಕೊಂಡು ಕರ್ನಾಟಕಕ್ಕೆ ಬಂದಿದ್ದಾನೆ. ಯಾರು ಹಿಂದೆ ಹೇಳೋರಿಲ್ಲ, ಕೇಳೋರಿಲ್ಲ. ಅಂಥ ಒಬ್ಬ ವ್ಯಕ್ತಿನ ಕರ್ಕೊಂಡೊಯ್ದು ಪೊಲೀಸರು ಎನ್ಕೌಂಟರ್ ಮಾಡಿದ್ದಕ್ಕೆ ನಾನಂತೂ ಅವ್ರಿಗೆ ಸಿಂಗಮ್ಮು ಆ ಗಮ್ಮು ಈ ಗಮ್ಮು ಅನ್ನೋದಿಲ್ಲ. ನೋ, ಅವರು ವಿಚಾರ ಮಾಡ್ತಾ ಇಲ್ಲ. ಕಾನೂನಿನಲ್ಲಿ ಕೂಡ ಅವರಿಗೆ ಆ ಥರ ಮಾಡಲಿಕ್ಕೆ ಅವಕಾಶ ಇಲ್ಲ. ಅವನನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಿತ್ತು. ನಮಗೇನು ಗೊತ್ತು ಅವನು ಬಿಹಾರದಿಂದ ಒಬ್ಬನೇ ಈ ಥರ ಮಾಡಕ್ಕೆ ಬಂದಿದ್ದಾನೋ, ಇವನ ಜೊತೆ ಇನ್ನೊಂದು 8-10 ಜನ ಈ ಥರ ಗ್ಯಾಂಗ್ ಇದೆಯೋ? ಓಕೆ, ಅವನು ಯಾಕೆ ಹಂಗೆ ಮಾಡಿದ? ಆ ಎನ್ಕ್ವೈರಿದಿಂದ ಮುಂದೆ ಆಗುವಂಥ ಕ್ರೈಮ್ಗಳನ್ನು ತಡೆಗಟ್ಟಬಹುದಾಗಿತ್ತು. ಆದರೆ ಪೊಲೀಸ್ ಹಿಂದೆ ಮುಂದೆ ನೋಡದೆ ಅವನನ್ನು ಯಾಕೆ ಸೂಟ್ ಮಾಡಿದ್ದು? ಓಕೆ, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅವನ್ನ ಎನ್ಕ್ವೈರಿ ಮಾಡಿ ಅವನ ಉದ್ದೇಶ ಏನಾಗಿತ್ತು, ಎಲ್ಲಿಂದ ಅವನು ನೋಡಿದ, ಇದನ್ನೆಲ್ಲನೂ ಎನ್ಕ್ವೈರಿ ಮಾಡಬೇಕಾಗಿತ್ತು. ಓಕೆ, ಈಗ ಯಾರ್ಯಾರೆಲ್ಲ ನಿಮಗೆಲ್ಲ ಅನಿಸುತ್ತೆ ಅವನನ್ನು ಎನ್ಕೌಂಟರ್ ಮಾಡಿದ್ದು ಕರೆಕ್ಟೇ ಇದೆ ಅಂತ, ನನಗನ್ಸುತ್ತೆ ಆ ಮನಸ್ಥಿತಿಯೊಳಗೆ ಬದಲಾವಣೆ ಆಗುವಂಥ ಅವಶ್ಯಕತೆ ಇದೆ. ನೀವು ಸಿಟ್ಟಿನೊಳಗೆ ವಿಚಾರ ಮಾಡ್ತಿದ್ರೆ ಅವ್ನು ಹೊಡೆದು ಬಿಡಬೇಕು ಅಂತ. ಹಂಗಂದ್ರೆ ನನಗೆ ಹೇಳ್ರಿ, ರೀಸೆಂಟ್ಲಿ ಮುರುಘಾಶ್ರೀ ಕೂಡ 3 ಹೆಣ್ಮಕ್ಳನ್ನ, ಚಿಕ್ಕ ಹುಡುಗಿಯರನ್ನ ರೇಪ್ ಮಾಡಿದರೆ ಅವನು ವಾಪಸ್ ಅವ್ರ ಮಠಕ್ಕೆ ಹೋದರೆ ಕಾಲ್ ಬಿದ್ದು ಅವನನ್ನು welcome ಮಾಡಿದರೆ, ಇವತ್ತು ಅದೇ ಮಠದ ಹೆಡ್ಡನ್ನು ಅವನಾಗಿ ಮಾಡಿದ್ದಾರೆ. ಅವ್ನ ಯಾಕೆ ಶೂಟ್ ಮಾಡಲಿಲ್ಲ? ಒಬ್ಬ ಪವರ್ಫುಲ್ ವ್ಯಕ್ತಿ ಮಾಡಿದಾಗ ಅವನ ಯಾಕೆ ಶೂಟ್ ಮಾಡೋದಿಲ್ಲ? ಒಬ್ಬ ಬಡವ ಮಾಡಿದಾಗ ಮಾತ್ರ ಎನ್ಕೌಂಟರ್ ಯಾಕೆ ಮಾಡ್ತಾರೆ ಪೊಲೀಸು? ಇವ್ರಿಗೆ ಯಾರು ಸಿಂಗಮ್ ಅಂತ ಕರಿಬೇಕು? ನೋ, ನ್ಯಾಯ ಎಲ್ಲರಿಗೂ ಒಂದೇ ಇರಬೇಕು. ದರ್ಶನ್ ಮತ್ತೆ ಅವನ ಗ್ಯಾಂಗ್ನವರು ಸೇರಿ 17 ಜನ ಸೇರಿ ಒಬ್ಬನ್ನ ಕೊಲೆ ಮಾಡಿದ್ರು. ಅವ್ರನ್ನ ಯಾಕೆ ಬೇಲ್ ಮೇಲೆ ಬಿಟ್ಟಿದ್ದು? ಅವ್ರನ್ನ ಯಾಕೆ ಎನ್ಕೌಂಟರ್ ಮಾಡಲಿಲ್ಲ? ಅವರು ಮಾಡಿದ್ದು ಕೊಲೆ ತಾನೆ, ಈ ವ್ಯಕ್ತಿ ಮಾಡಿದ್ದು ಕೊಲೆನೆ, ಅವ್ರು ಮಾಡಿದ್ದು ಕೊಲೆನೆ. ಅದು ಸಣ್ಣವ್ರನ್ನೇ ಮಾಡಲಿ ದೊಡ್ಡವ್ರನ್ನೇ ಮಾಡಲಿ, ಕೊಲೆ ಕೊಲೆನೆ. ಓಕೆ, ಅವ್ರನ್ನ ಯಾಕೆ ಬಿಟ್ಟಿದ್ದು? ಓಕೆ, ನೀವು ಹೇಳಿ. ಪುಣೆ ಒಳಗೆ ರೀಸೆಂಟ್ಲಿ ಆದಂಥ ಒಂದು ಆಕ್ಸಿಡೆಂಟ್ ಆದರೆ, ಆಕ್ಸಿಡೆಂಟ್ ಮಾಡಿ ಇಬ್ಬರು ಇಂಜಿನಿಯರ್ಗಳನ್ನು ಒಬ್ಬ 8 ಸ್ಟ್ಯಾಂಡರ್ಡ್ ಹುಡುಗ ಕಾರ್ ಹಾಸಿ ಕೊಲೆ ಮಾಡಿದರೆ, ಪೊಲೀಸ್ ಹತ್ರ ಅವ್ರನ್ನ ಕರ್ಕೊಂಡೋಗಿ ಆ ಹುಡುಗನಿಗೆ ಆಕ್ಸಿಡೆಂಟ್ ಬಗ್ಗೆ ಎಸ್ಸೆ ಬರಿ ಅಂತ ಹೇಳ್ತಾರೆ ಪೊಲೀಸು. ಇಂಥ ಇರ್ರೆಸ್ಪಾನ್ಸಿಬಲ್ ಪೊಲೀಸು. ಓಕೆ, ಪ್ರಜ್ವಲ್ ರೇವಣ್ಣನ್ಗೆ ಯಾರು ಏನು ಶಿಕ್ಷೆ ಕೊಟ್ಟರು ಹೇಳಿ ನೋಡೋಣ, ಏನು ಪ್ರೂವ್ ಮಾಡಿದ್ರು ಹೇಳಿ ನೋಡೋಣ. ಎನ್ಕ್ವೈರಿ ಮಾಡಿದ್ರ, ಎನ್ಕ್ವೈರಿ ಒಳಗೆ ಕ್ವಶನ್ ಕೇಳಿದ್ರ, ಅವ ಏನು ಆನ್ಸರ್ ಹೇಳಿದ, ಅದಕ್ಕೆ ಏನು ಉತ್ತರ ಬಂತು? ಒಂದು ಮೀಡಿಯಾ ಕೇಳ್ತಾ ಇಲ್ಲ, ಒಬ್ಬರು ಯಾರೂ ಕೇಳ್ತಾ ಇಲ್ಲ. ಯಾವಾಗ ಬಡೂರು ಮಾಡ್ತಾರೆ ಅವ್ರ ಮೇಲೆ ಮಾತ್ರ ಶಿಕ್ಷೆ ಆಗುತ್ತೆ.
More than 40% MPಗಳು ಏನಿದ್ದಾರೆ, ಮೆಂಬರ್ ಆಫ್ ಪಾರ್ಲಿಮೆಂಟ್, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ಅವ್ರನ್ನ ಯಾಕೆ ಎನ್ಕೌಂಟರ್ ಮಾಡಿಲ್ಲ? 135 MLA MPಗಳ ಮೇಲೆ ಇದೇ ದೇಶದೊಳಗೆ ರೇಪ್ ಕೇಸ್ಗಳು ಇದ್ದಾವೆ, ಅವ್ರನ್ನ ಯಾಕೆ ಎನ್ಕೌಂಟರ್ ಮಾಡಿಲ್ಲ? ಮರ್ಡರ್ ಕೇಸ್ಗಳು ಇದ್ದಾವೆ. ಒಬ್ಬ ಪಾಲಿಟಿಷಿಯನ್ ಮಾಡಿದಾಗ ಅಣ್ಣ ನೀ ಏನು ಬೇಕಾದ್ ಮಾಡೋಣ, ನಾವು ನಿನ್ನ ಹಿಂದೆ ಇರ್ತೀವಣ್ಣ ಅನ್ನುವಂಥ ಈ ನೀಚ ಸೊಸೈಟಿ, ಒಬ್ಬ ಬಡವ ಮಾಡಿದಾಗ ಮಾತ್ರ ಹಾಂ ಬೆಸ್ಟ್ ಮಾಡಿದರು ಪೊಲೀಸರು ಹೀರೋಗಳು. ಎಲ್ಲಿಂದ ಹೀರೋ? ಓಕೆ, ಏನು ಬೆಸ್ಟ್ ಮಾಡಿದ್ರು ಅವರು? ಲಾ ಎಲ್ಲರಿಗೂ ಒಂದೇ ಇರಬೇಕು. ಓಕೆ, ಆದರೆ ಇದು ಆಗ್ತಾ ಇಲ್ಲ. ಓಕೆ, ಸೊ ರೀಸೆಂಟ್ಲಿ ಅದು ಅಲಹಾಬಾದ್ ಹೈಕೋರ್ಟ್ ಒಳಗೆ ಒಬ್ಬರು ಜಡ್ಜ್ ಹೇಳ್ತಾರೆ, ಇನ್ಸಿಡೆಂಟ್ನ ಹೇಳ್ತೀನಿ, ಯಾರಿಗೂ ಗೊತ್ತಿಲ್ಲ. ಒಬ್ಬ ಹುಡುಗ ಮತ್ತು ಹುಡುಗಿ ಇಬ್ಬರೂ ಸೇರಿ ಆಲ್ಕೋಹಾಲ್ನ ಕುಡಿತಿದ್ದಾರೆ. ಓಕೆ, ರಾತ್ರಿ 10 ಗಂಟೆಗೆ ದಾರು ಕುಡಿಯೋಕೆ ಶುರು ಮಾಡ್ತಾರೆ. ಕನ್ನಡದೊಳಗೆ, ಅಚ್ಚ ಕನ್ನಡದೊಳಗೆ ಪಬ್ ಒಳಗೆ ಹೋಗಿ ದಾರು ಕುಡಿಯೋಕೆ ಶುರು ಮಾಡ್ತಾರೆ. 3 ಗಂಟೆಗೆ ಇಬ್ಬರದು ಕುಡಿಯೋದು ಮುಗಿಯುತ್ತೆ. ಆವಾಗ ಹುಡುಗ ಹೇಳ್ತಾನೆ, ನಮ್ಮ ಮನೆಗೆ ಹೋಗೋಣ ಬಾ ಅಂತ ಹುಡುಗಿಗೆ. ಸೊ ಅವಾಗ ಹುಡುಗಿ ಕೂಡ ಒಪ್ಕೋತಾಳೆ, ಭಾಳ ಕೇಳ್ಕೊಂಡಾಗ ಅವಳು ಒಪ್ಕೋತಾಳೆ. ಒಪ್ಕೊಂಡು ಆ ಹುಡುಗನ ಮನೆಗೆ ಹೋಗ್ಲಿಕ್ಕೆ ಇಬ್ಬರು ತಯಾರಾಗ್ತಾರೆ. ಆದರೆ ಆ ಹುಡುಗ ಅವನ ಮನೆಗೆ ಕರ್ಕೊಂಡು ಹೋಗೋ ಬದಲಿ ಅವನ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗಿ ಆ ಹುಡುಗಿನ ರೇಪ್ ಮಾಡಿದ್ದಾನೆ. This is the complaint. Okay, ಇದು ಜಡ್ಜ್ ಮುಂದೆ ಈ ಸ್ಟೋರಿ ಹೇಳಿದಾಗ ಜಡ್ಜ್ ಹೇಳ್ತಾನೆ, ಈ ರೇಪ್ ಆಗಲಿಕ್ಕೆ ಹುಡುಗಿನೇ ಕಾರಣ. ಎದಕ್ಕಂದ್ರೆ ರಾತ್ರಿ 2 ಗಂಟೆಗೆ ಆ ಹುಡುಗನ ಜೊತೆಗೆ, ರಾತ್ರಿ 3 ಗಂಟೆಗೆ ಆ ಹುಡುಗನ ಜೊತೆಗೆ ಅಲ್ಲಿ ಯಾಕೆ ಹೋದಿ, ನೀ ಹೋಗಿದ್ರಿಂದನೇ ರೇಪ್ ಆಗಿದೆ ಅಂತ ಜಡ್ಜ್ ಹೇಳ್ತಾರೆ. ಆ್ಯಂಡ್ ನಾವು ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಸಮಾನತೆ ಬರಬೇಕು ಅಂತ ರಿಸರ್ವೇಷನ್ ಕೊಡ್ತಿದ್ದೀವಿ. ಮಣ್ಣಾಗಿನ ರಿಸರ್ವೇಷನ್ ಯಾರಿಗೆ ಬೇಕಾಗಿದೆ ರಿಸರ್ವೇಷನ್? ಅದರಿಂದ ದೇವರಾಣೆಗೂ ಎಂದೂ ಈಕ್ವಾಲಿಟಿ ಬರಂಗಿಲ್ಲ. ಹೆಣ್ಣನ್ನು ಹೆಣ್ಣು ಅಂತ ಟ್ರೀಟ್ ಮಾಡೋದು ಗೊತ್ತಿಲ್ಲ, ಗಂಡನ್ನ ಗಂಡು ಅಂತ ಟ್ರೀಟ್ ಮಾಡೋದು ಗೊತ್ತಿಲ್ಲ. ಟೋಟಲಿ ಒಬ್ಬ ಮನುಷ್ಯನನ್ನ ಇನ್ನೊಬ್ಬ ಮನುಷ್ಯನನ್ನಾಗಿ ಮನುಷ್ಯರಿಗೆ ಟ್ರೀಟ್ ಮಾಡಕ್ ಆಗ್ತಾ ಇಲ್ಲ. ಅಂತ ನೀಚ ಸೊಸೈಟಿ ಒಳಗೆ ನಾವಿದ್ದಾಗ ಎಲ್ಲಿಂದ ರೇಪ್ ಕಡಿಮೆ ಆಗ್ತವೆ, ಎಲ್ಲಿಂದ ಕೊಲೆಗಳು ಕಡಿಮೆ ಆಗ್ತವೆ? ಯಾಕೆ ಈ ಸಮಾಜ ಇದನ್ನು ವಿಚಾರ ಮಾಡ್ತಾ ಇಲ್ಲ? ನಾವು ಹಾರ್ಶ್ ಆದಂಥ ಶಿಕ್ಷೆಗಳನ್ನು ಕೊಡೋದ್ರಿಂದ ಇದು ನಿಲ್ಲೋದಿಲ್ಲ, ಈ ಕೊಲೆಗಳು ನಿಲ್ಲೋದಿಲ್ಲ. ಒಬ್ಬ ವ್ಯಕ್ತಿ ಹತ್ರ ದೊಡ್ಡ ಬಂಗ್ಲೆ ಇದೆ, ದೊಡ್ಡ ಕಾರ್ ಇದೆ, ಅವನು ಏನು ಬೇಕಾದು ಮಾಡ್ತಾನೆ, ಎಷ್ಟು ಬೇಕಾದಷ್ಟು ಸಂಬಂಧಗಳಿಟ್ಕೋತಾನೆ, ಅವನನ್ನು ಯಾರೂ ಕೇಳೋದಿಲ್ಲ, ಅದು ಓಕೆ. ಆದರೆ ಬಡವರು ಮಾತ್ರ ಏನು ಮಾಡಬಾರ್ದು. ಬಡವ ಒಂದು ಚಿಕ್ಕ ತಪ್ಪು ಮಾಡಿದರೂ ಕೂಡ ಅವನ ಹಿಡಿತಾರೆ. ಇದೇ ಹಂಗೆ ನೋಡಿ, ನನ್ನ ಪ್ರಕಾರ ನಾನು ನನ್ನ ಒಂದು ಒಪಿನಿಯನ್ನಲ್ಲಿ ಹೇಳ್ತಿದ್ದೀನಿ, ಈ ದೇಶದೊಳಗೆ ನಿಜವಾಗ್ಲೂ ರೇಪ್ಗಿಂತಾನು ಭ್ರಷ್ಟಾಚಾರ ದೊಡ್ಡ ಸಮಸ್ಯೆ ಇದೆ, ಕೊಲೆಗಿಂತನೂ ದೊಡ್ಡ ಸಮಸ್ಯೆ ಇದೆ. ಒಂದು ರೇಪ್ ಆದಾಗ ಒಬ್ಬ ಹುಡುಗಿಯ ಜೀವನ ಅಥವಾ ಅವ್ರ ಫ್ಯಾಮಿಲಿ ಮೆಂಬರ್ಸ್, ಕುಟುಂಬಕ್ಕೆ ಏನಾದರೂ ಅದು ಡೆಫಿನೆಟ್ಲಿ ಕೆಟ್ಟದಾಗ್ಬೋದು, ಆಗಬಾರ್ದು, ಬಟ್ ಆಗ್ಬೋದು. ಆದರೆ ನಮ್ಮ ಸಮಾಜದೊಳಗೆ ಇರುವಂಥ ನೀಚ ಭ್ರಷ್ಟ ಸರ್ಕಾರಿ ಅಧಿಕಾರಿಗಳಿಂದಾನೇ ಈ ಒಂದು ದೇಶದೊಳಗೆ ಓಕೆ, ಎಲ್ಲ ಜನರಿಗೂ ಅದರಿಂದ ಕೆಟ್ಟದಾಗ್ತಾ ಇದೆ. ಆದರೂ ಕೂಡ ಸರ್ಕಾರಿ ಅಧಿಕಾರಿಗಳಿಗೆ ಮಾತ್ರ ಹೆಣ್ಮಗಳನ್ನ ಮದುವೆ ಮಾಡಿಕೊಡ್ಬೇಕು. ಆ್ಯಂಡ್ ಲಂಚ ತಿನ್ನೋರಿಗೆ ಅಣ್ಣ ಅಣ್ಣ ನೀನೇ ಗ್ರೇಟ್ ಅಣ್ಣ, ಸಾರ್ ನೀವೇ ಗ್ರೇಟ್ ಸರ್ ಅಂತ ಅಡ್ಡಾಡುವಂಥ ಈ ಸಮಾಜದೊಳಗೆ ಒಬ್ಬ ಬಡವನನ್ನು ಹೊಡೆದಿದ್ದಕ್ಕೆ ಅವ್ರಿಗೆ ಗ್ರೇಟ್ ಅನ್ನುವುದು ಅವಶ್ಯಕತೆ ಏನಿದೆ? ಆ ಶಿಕ್ಷಣ ಎಲ್ಲರಿಗೂ ಕೊಡಬೇಕು. ಕರಪ್ಷನ್ ಕೇಸ್ ಒಳಗೆ ಸಿಕ್ಕಾಕೊಳ್ಳೋರಿಗೆ ಏನು ಶಿಕ್ಷೆ ಕೊಡ್ತಿದ್ದಾರೆ? ಭ್ರಷ್ಟಾಚಾರ ಮಾಡೋರಿಗೆ ಇದ್ರೆ ಆಫೀಸರ್ ಹಂಗಿರಬೇಕು, ಅವನು ಅದನ್ನು ಮಾಡಿದ್ದಾನೆ, ಸಾವಿರಾರು ಕೋಟಿ ನೂರಾರು ಕೋಟಿ ರೂಪಾಯಿ ಅವರು ಕಲೆಕ್ಟ್ ಮಾಡ್ತಿದ್ದಾರೆ, ಅವ್ರಿಗೇನು ಆ್ಯಕ್ಷನ್ ತೊಗೊಂಡಿದ್ದಾರೆ? ಆ್ಯಂಡ್ ಇಲ್ಲೊಬ್ಬ ಬಡವ ಮಾಡಿದ್ದಕ್ಕೆ ಅವನು ಹೊಡೆದಿದ್ದಾರೆ. ಬಡವ ತಪ್ಪು ಮಾಡಿದ್ದಾನೆ, ಎಸ್, ಅವನಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗಬೇಕಾಗಿತ್ತು. ಆದರೆ ಕಾನೂನನ್ನು ಕೈಗೆ ತಗೊಳ್ಳೋಂಥ ಯಾರು ಹೇಳಿದ್ದಾರೆ? ಪೊಲೀಸರಿಗಾಗಲಿ, ಬೇರೆಯವ್ರಿಗಾಗಲಿ, ಜನರಿಗಾಗಲಿ. ಸಾಮಾನ್ಯ ಜನರಿಗೆ ಏನು ಗೊತ್ತಿರೋದಿಲ್ಲ. Public mind is always short. Okay, rape ಕೇಸಸ್ಗಳು ಇವತ್ತಿನ ಪೇಪರ್ ಒಳಗೆ ನೋಡಿದರೆ ಮತ್ತೆ 3 ಕೇಸಸ್ಗಳು ಆಗಿದ್ದು ಕೂಡ ಬಂದಿದೆ. ಇಲ್ಲಾಗಿದೆ, ಮಂಡ್ಯ ಒಳಗಾಗಿದೆ, ಮೈಸೂರು ಒಳಗಾಗಿದೆ. Rape cases, murder cases will continue because ನನಗೇನು ಸಂಬಂಧ, ನಾನು ಯಾಕೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು, ನಾನು ಯಾಕೆ ವಿಚಾರ ಮಾಡಬೇಕು ಅನ್ನುವಂಥ ಮನೋಭಾವ ಎಲ್ಲಿವರೆಗೂ ಜನರ ಹತ್ರ ಈ ಮನೋಭಾವ ಇರುತ್ತೆ, ಫಾರ್ಗೆಟ್ ಅಬೌಟ್ ರಿಫಾರ್ಮ್ಸ್. ಅಲ್ಲಿ KPSC ರೀ ಎಕ್ಸಾಮ್ ಮಾಡ್ರಿ, KAS ಒಳಗೆ ಅನ್ಯಾಯ ಆಗತ್ತದ, KPSC ಒಳಗೆ ಭ್ರಷ್ಟಾಚಾರ ನಡೆಯತ್ತದ ಅಂತೇಳಿ ಒನ್ ಪಾರ್ಟ್ ಆಫ್ ಸೊಸೈಟಿ ಎಷ್ಟು ದಿನದಿಂದ ಸ್ಟ್ರೈಕ್ ಮಾಡ್ತಿದ್ದಾರೆ. ಅದೇ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಲಿಕ್ಕೆ ಬರೀಲಿಕ್ಕೆ ಅಂತ ತಮ್ಮ ಮಕ್ಕಳನ್ನು ಕಳಿಸಿದಂಥ ಪೇರೆಂಟ್ಸ್ ಮಾತ್ರ ಯಾವ ರಾಜಕಾರಣಿನೂ ಕೂಡ ಆ ಮಕ್ಕಳು ಏನು ಸಮಸ್ಯೆ ಆಗ್ತಾ ಇದೆ, ಒಳ ಮೀಸಲಾತಿ ಅಂದರೆ ಏನು, ಎದಕ್ಕೆ ಇಂಪ್ಲಿಮೆಂಟ್ ಮಾಡಬೇಕು, ಮಾಡೋಕ್ಕೆ ಯಾಕೆ ತಡ ಆಗ್ತಾ ಇದೆ, ಯಾರೂ ಕೇಳಲಿಕ್ಕಿಲ್ಲ, ಯಾರೂ ಹೇಳಲಿಕ್ಕಿಲ್ಲ. ಆದರೆ ಇಂಥ ನೀಚ್ ಪಾಲಿಟಿಷಿಯನ್ಗೆ 5 ಸರ್ತಿ 10 ಸರ್ತಿ MLA MPಗೆ 1,000 ರೂಪಾಯಿಗೋ ಕುಕ್ಕರ್ಗೋ ಮಿಕ್ಸರ್ಗೋ ಚೀಪ್ ಲಿಕ್ಕರ್ಗೋ ಓಟ್ ಹಾಕಿ ತಮ್ಮ ಮಕ್ಕಳ ಜೀವನವನ್ನು ತಾವೇ ಹಾಳು ಮಾಡ್ತಿದ್ದಾರೆ. ಇಲ್ಲಿ ಬಂದು ನಮ್ಮ ಮಕ್ಕಳಿಗೆ ಜಾಬ್ ಆಗ್ತಾ ಇಲ್ಲ, ಅವನು ಓದಂಗಿಲ್ಲ, ಅವಳು ಓದಂಗಿಲ್ಲ, ಅಲ್ಲಿ ಹೋಗ್ತಾರೆ, ಅದನ್ನು ಮಾಡ್ತಾರೆ, ಇದನ್ನು ಮಾಡ್ತಾರೆ ಹೇಳ್ತಾರೆ. And this is the time guys, we have to think. ಈ ವಿಚಾರಗಳನ್ನು ನಾವೆಲ್ಲರೂ ವಿಚಾರ ಮಾಡಲೇಬೇಕು. ನಾವು ಅದನ್ನು ಸೆಲೆಬ್ರೇಟ್ ಮಾಡಬಾರ್ದು, ಇದು ತಪ್ಪು. ಓಕೆ, ಯಾರೋ ಒಬ್ಬ ತಪ್ಪು ಮಾಡಿದಾನೆ ಅಂದರೆ ಅವನಿಗೆ ಅದೇ ರೀತಿಯಾಗಿ ಶಿಕ್ಷೆ ಆಗಬೇಕು ಅಂದರೆ ಈ ಜಗತ್ತಿನೊಳಗೆ ಯಾರೂ ಉಳಿಯೋದಿಲ್ಲ. ಗಾಂಧೀಜಿ ಹೇಳಿದ್ದಾರೆ, there should not be an eye for eye attitude. If it is so nobody remains on the earth. Okay, ಕಣ್ಣಿಗೆ ಕಣ್ಣು ಅನ್ನುವಂಥ ನೀತಿನ ನಾವೇನಾದರೂ ಮಾಡಿದ್ದೆ ಆದರೆ ಈ ಜಗತ್ತಿನೊಳಗೆ ಯಾರೂ ಬದುಕುಳಿಯೋಕ್ಕೆ ಸಾಧ್ಯನೇ ಇಲ್ಲ. ಹಾಗಂದ್ರೆ ನೀವು ಇಮ್ಯಾಜಿನ್ ಮಾಡ್ರಿ, ನಾವು ಆ್ಯಸ್ ಎ ಚೈಲ್ಡ್ ಆಗಿ ಚಿಕ್ಕವರಿದ್ದಾಗಿಂದ ಇಲ್ಲಿವರೆಗೂ ಎಷ್ಟು ಮಿಸ್ಟೇಕ್ನ ಮಾಡಿದ್ದೀವಿ, ನಮಗೆ ಒಂದು ಅವಕಾಶ ಸಿಕ್ಕಿಲ್ವಾ? ಓಕೆ, ಅಫ್ಕೋರ್ಸ್ ನಾವು ಯಾರನ್ನೋ ಕೊಲೆ ಮಾಡೋದು ಅಂಥ ದೊಡ್ಡ ಬ್ರೂಟಲ್ ಮಿಸ್ಟೇಕ್ ಮಾಡಿರ್ಲಿಕ್ಕಿಲ್ಲ, but small mistake also we had done. Okay, ಯಾಕಾಗಿಲ್ಲ?
ಭ್ರಷ್ಟಾಚಾರ ಮಾಡೋರಿಗೆ ಏನೂ ಶಿಕ್ಷೆ ಕೊಡ್ತಾ ಇಲ್ಲ, ಆಮೇಲೆ ಅವ್ರಿಗೆ ರಿಸ್ಪೆಕ್ಟ್ ಸಿಗ್ತಾ ಇದೆ. ಭ್ರಷ್ಟಾಚಾರ ಮಾಡುವವನಿಗೆ ನಾನು ಮಗಳನ್ನ ಕೊಡೋದು, ಆರಾಮಾಗಿರ್ತಾಳೆ. ಓಕೆ, ಅಂಥ ಒಂದು ನೀಚ ಸೊಸೈಟಿ ಒಳಗೆ ಎಲ್ಲಿಂದ ಈ ಒಂದು ರೇಪ್ ಕೇಸಸ್ಗಳು ನಿಲ್ತವೆ, ಎಲ್ಲಿಂದ ಈ ಒಂದು ಭ್ರಷ್ಟಾಚಾರದ ಕೇಸಸ್ಗಳು ನಿಲ್ತವೆ, ಎಲ್ಲಿಂದ ಮರ್ಡರ್ಸ್ಗಳು ನಿಲ್ತವೆ? ಯಾರೂ ಕೂಡ ಕಾನೂನನ್ನು ಕೈಗೆ ತಗೋಬಾರ್ದು. ಬಡವರಿಗೊಂದು ಶ್ರೀಮಂತರಿಗೊಂದು ನ್ಯಾಯ ಇರಬಾರ್ದು. ಹಿಂಗಿದ್ರೆ ಸಮಾನತೆ ಅನ್ನೋದು ನಮ್ಮ ಸಮಾಜದೊಳಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಅವ್ರು ಯಾರೇ ಆಗಿರಲಿ ಕಾನೂನನ್ನು ಪಾಲನೆ ಮಾಡಲೇಬೇಕು. ಪೊಲೀಸ್ ವ್ಯವಸ್ಥೆಯವರು ಮೊದಲು ಕಾನೂನನ್ನು ಪಾಲನೆ ಮಾಡಬೇಕು. ಯಾವಾಗ ಅವರೇ ಕಾನೂನನ್ನು ಉಲ್ಲಂಘನೆ ಮಾಡ್ತಾರೋ ಜನ ಯಾಕೆ ಫಾಲೋ ಮಾಡಬೇಕು? ಆ್ಯಂಡ್ ಜನರ ಇಮೋಷನ್ಸ್, ಭಾವನೆಗಳಿಗೆ ತಕ್ಕಂತೆ ಕಾನೂನುಗಳನ್ನು ಯಾವತ್ತೂ ಮಾಡೋಕ್ಕಾಗೋದಿಲ್ಲ. ಯಾವ ದೇಶದೊಳಗೂ ಅಂಥ ಕಾನೂನಿಲ್ಲ. ಆ್ಯಂಡ್ ಈ ಒಂದು ಎನ್ಕೌಂಟರ್ ಮಾಡಿದ್ರಿಂದ ಡೆಫಿನೆಟ್ಲಿ ತ್ವರಿತ ನ್ಯಾಯ ಸಿಗೋದಿಲ್ಲ ಫ್ರೆಂಡ್ಸ್. ಮತ್ತೆ ಅವನ್ನ ಕೇಳ್ಬೋದಿತ್ತು. ಮತ್ತೆ ನಮ್ಮ ಸಮಾಜದೊಳಗೆ ಆಗ್ತಾ ಇರುವಂಥ ಎಷ್ಟೋ ಅನ್ಯಾಯಗಳನ್ನು ಸರಿಪಡಿಸ್ಲಿಕ್ಕೆ ನಾವು ಏನೋ ಒಂದು ವಿಚಾರ ಮಾಡ್ಬೋದಾಗಿತ್ತು. ಎಷ್ಟೋ ಜನ ಬೇರೆ ಊರಿಂದ ಈ ಲೇಬರ್ಸ್ ಬರ್ತಾರೆ, ನಮ್ಮ ಹತ್ರ ಡೇಟಾ ಎಲ್ಲಿದೆ, ಯಾರು ಅವ್ರನ್ನ ಅಬ್ಸರ್ವ್ ಮಾಡ್ತಿದ್ದಾರೆ? ಓಕೆ, ಆಮೇಲೆ ಈಗ ನೋಡಿ, ನಾನು ಹೇಳ್ತಾ ಇರೋದು ಸ್ವಲ್ಪ ಹಾರ್ಶ್ ಅನ್ನಿಸ್ಬೋದು, but that is a fact. ಈಗ ಹೆಣ್ಮಕ್ಕಳು ಗಂಡು ಮಕ್ಕಳು ಯಾರೇ ಇಲ್ಲಿ ಚಿಕ್ಕ ಮಕ್ಕಳು ಇದ್ದವ್ರ ಮನೆಯಾಗೆ ಯಾಕೆ ತಂದೆ ತಾಯಿ ಕಲಿಸ್ತಾ ಇಲ್ಲ? ಯಾರ ಕಡೆಯಿಂದ ಚಾಕ್ಲೇಟ್ ತೊಗೋಬೇಕು, ಯಾರ ಕಡೆಯಿಂದ ಬಿಸ್ಕೆಟ್ ತೊಗೋಬೇಕು, ಯಾರ ಜೊತೆ ಅಡ್ಡಾಡಬೇಕು, ಯಾರು ಕರೆದ್ರೆ ಹೋಗಬೇಕು ಅನ್ನೋದನ್ನು ಕೂಡ ನಾವು ಸ್ಟ್ರಿಕ್ಟಾಗಿ ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಯಾಕೆ ಕಲಿಸ್ಕೊಡ್ತಾ ಇಲ್ಲ? ತಂದೆ ತಾಯಿ ಆದವರು ಕೂಡ ರೆಸ್ಪಾನ್ಸಿಬಲ್ ಆಗಿರಬೇಕು. ಯಾಕೆ ಆಗಿರ್ತಾ ಇಲ್ಲ? ಮಕ್ಕಳ ಜೊತೆ ಮಾತಾಡಂಗಿಲ್ಲ, ಅವ್ರ ಬೇಕು ಬೇಡಿಕೆಗಳನ್ನ ಕೇಳಂಗಿಲ್ಲ. ಆ್ಯಂಡ್ ಸುಮ್ಮನೆ ಭಾಳ ಜನ ಮಕ್ಕಳನ್ನ ಹಡಿದು ಬಿಡ್ತಾರೆ ಹಂಗೆ. ಆದರೆ ತಂದೆ ತಾಯಿ ಆದವರೇ ಕೇರ್ ಮಾಡಲಿಲ್ಲ ಅಂದರೆ then who is going to care your kids? ಯಾರು ನಿಮ್ಮ ಮಕ್ಕಳನ್ನ ಕೇರ್ ಮಾಡಬೇಕು? ಆ್ಯಂಡ್ ಶಾಲೆಗಳಲ್ಲಿ ಸಿಲೆಬಸ್, ಕಂಪ್ಲೀಟ್ the syllabus. ಎಲ್ಲಿದೆ ನೈತಿಕ ಪಾಠ? ನೈತಿಕ ಶಿಕ್ಷಣಕ್ಕೆ ಮಾತ್ರ ಇದನ್ನು ತಡೆಗಟ್ಟುವ ಶಕ್ತಿ ಇದೆ. ಅದು ಮೊದಲು ಮದರಿಂದ ಶುರುವಾಗಬೇಕು, ಆಮೇಲೆ ಟೀಚರ್ ಆದವರು ಕೂಡ ಯುವಕರ ಬಗ್ಗೆ ಮಕ್ಕಳ ಹತ್ರ ಅವೇರ್ನೆಸ್ ಮೂಡಿಸ್ಬೇಕು. ಮಕ್ಕಳೇ ಈ ದೇಶದ ಆಸ್ತಿ ಅಂದರೆ ಅವ್ರಿಗೆ ಈ ಪ್ರಶ್ನೆಗಳನ್ನು ಕೇಳಿ ಅವ್ರ ತಲೆಯೊಳಗೆ ಹಿಂಗೆ ಆಗ್ತಾ ಇದೆ ನಮ್ಮ ಸೊಸೈಟಿಯೊಳಗೆ, ಅದನ್ನು ಹಿಂಗೆ ಎದುರಿಸ್ಬೇಕು ಅಂತ ಅಂದರೆ ನಮ್ಮ ಹಾಫ್ ವರ್ಕ್ is done. ಇದೇ ಥರ ಬೇರೆಯವ್ರ ಜೊತೆನೂ ಏನೋ ಆಗುವಂಥ ಇನ್ಸಿಡೆಂಟ್ಗಳನ್ನು ನಾವು ಕಡಿಮೆ ಮಾಡ್ಬೋದು. We are not a responsible citizens. We are taking oath in school that we all Indians are my brothers and sisters, but we are not following it. That's why these all crimes, all rape cases are going on in this country, and it is not going to stop because we are irresponsible. ಯಾಕೆ ಮಾತಾಡೋದಿಲ್ಲ ನಾವು ಇದ್ರ ಬಗ್ಗೆ? ನಿಮಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ? ನಿಮ್ಮ ಅನಿಸಿಕೆನೂ ಕೂಡ ಕೆಳಗಡೆ ಬರೀರಿ. ಇಮೋಷ್ನಲ್ ಆಗಿ ಬರೀಬೇಡಿ ಗೈಸ್, ಥಿಂಕ್ ರ್ಯಾಷ್ನಲಿ. ನಾವು ಕಂಪ್ಲೀಟಾಗಿ ಈ ಥರದ ಕೇಸ್ ಇನ್ನೊಮ್ಮೆ ಆಗದೇ ಇರೋ ಹಾಗೆ ಏನು ಮಾಡ್ಬೋದು, ಅದಕ್ಕೆ ಈಗಿನಿಂದನೇ ಮೆಜರ್ಸ್ ತೊಗೊಂಡ್ರೆ ಇಂಥ ಕೇಸಸ್ಗಳು ಇನ್ನೂ ಕಡಿಮೆ ಆಗ್ಬೋದು. ಏ ಅವನು ಹೊಡೆದು ಬಿಡ್ರಿ ಹೊಡೆದು ಬಿಡ್ರಿ ಹೊಡೆದು ಬಿಡೋದ್ರಿಂದ ಯಾರಿಗೂ ಭಯ ಹುಟ್ಟಂಗಿಲ್ಲ. ಓಕೆ, ಸೊ ಯುದ್ಧ ಮಾಡಿದ ಮೇಲೆ ಒಂದೇನಾದರೂ ಯುದ್ಧ ಆದರೆ ಅದರೊಳಗೆ ನಿಜವಾಗ್ಲೂ ಯಾರಾದರೂ ವಿನ್ನರ್ಸ್ ಇರ್ತಾರ ಗೈಸ್? ನೋ.
Okay, ಯುದ್ಧದಲ್ಲಿ ಸೋತವನ್ ಗೆದ್ದ, ಗೆದ್ದವನ್ ಸೋತ, ಸೋತವನ್ ಸತ್ತ ಅನ್ನುವಂಥ ಒಂದು ಮಾತೇನಿದೆಯೋ that is absolutely true. Israel Palestine ಯುದ್ಧ ಆಗಿರ್ಬೋದು, ರಷ್ಯಾ ಯುಕ್ರೇನ್ ಯುದ್ಧ ಆಗಿರ್ಬೋದು. ರಷ್ಯಾ ಮತ್ತು ಯುಕ್ರೇನ್ ಯುದ್ಧದಲ್ಲಿ ಇಲ್ಲಿವರೆಗೂ 8 ಲಕ್ಷ ಜನ ಸತ್ತಿದ್ದಾರೆ. 8 ಲಕ್ಷ ಜನ. We lost 8 lakh people. Okay, and end of the day who is the winner? Not even Russia, not even Ukraine. Then what's the use of war? No use guys. Okay, ನೋಡಿ, ಎನಿಮಿಟಿ ಬೆಳೆಸೋದು, ಇನ್ನೊಬ್ಬರ ಮೇಲೆ ಅವ್ರು ಏನು ಮಾಡಿದಾರೆ ಅದನ್ನೇ ಮಾಡೋದು, ಅದರಿಂದ ನಮ್ಮ ಯಾವ ಸಮಸ್ಯೆನೂ ಕೂಡ ಸಾಲ್ವ್ ಆಗೋದಿಲ್ಲ. ಟಿಟ್ ಫಾರ್ ಟ್ಯಾಟ್ ಅಂದರೆ nobody remains on the earth. We have to think. ಕಾನೂನನ್ನು ಮಾಡುವಾಗ ಕೇರ್ಫುಲ್ ಆಗಿರಬೇಕು. ಸೊ ನನಗನ್ಸುತ್ತೆ ಬಡವ್ರಿಗೊಂದು ಶ್ರೀಮಂತರಿಗೊಂದು ನ್ಯಾಯ ಇರಬಾರ್ದು, ಇದು ಮಾಡಿದ್ದು ತಪ್ಪು ಅಂತ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಡೀಟೇಲ್ ಆಗಿ ಬರೆಯೋದನ್ನು ಮರಿಬೇಡಿ. ಈ ವಿಡಿಯೋನ ಎಷ್ಟು ಜನರ ಜೊತೆಗೆ ಆಗುತ್ತೆ ಅಷ್ಟು ಜನರ ಜೊತೆಗೆ ಶೇರ್ ಮಾಡಿ. I just want to create awareness guys. ಎಲ್ಲ ನನಗೇನು ಅನಿಸುತ್ತೆ, ಇಷ್ಟೆಲ್ಲ ಜನ ಒನ್ ಸೈಡ್ ಹೆಂಗೆ ವಿಚಾರ ಮಾಡೋಕ್ಕಾಗುತ್ತೆ? ಓಕೆ, ಲಾಸ್ಟ್ 2-3 ಡೇಸಿಂದ ನಾನು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, but I had classes, so I am unable to do it, but today I did it. I hope you understand what I am telling. So ಇದನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ. Let's debate and discuss in a democratic country. We can solve such kind of issues with discussion, not like killing anybody. Killing is wrong. Okay, thank you, bye bye.